ಬೆಳಗಾವಿ ತಾಲೂಕು ಮಹಾರಾಷ್ಟ್ರ ಏಕೀಕರಣ ಸಮಿತಿಯು ಬೆಳಗಾವಿ ವೆಂಗುರ್ಲಾ ರಸ್ತೆ ಸೇರಿದಂತೆ ತಾಲೂಕಿನ ಇತರ ಹಾಳಾದ ರಸ್ತೆಗಳನ್ನು ಆಗಸ್ಟ್ ಇಪ್ಪತ್ಮೂರರೊಳಗೆ ತುರ್ತಾಗಿ ದುರಸ್ತಿ ಮಾಡಬೇಕು ಇಲ್ಲದಿದ್ದರೆ ರಸ್ತೆ ರೋಕೋ ಪ್ರತಿಭಟನೆ ನಡೆಸಲಾಗುವುದು ಎಂದು ಸಾರ್ವಜನಿಕ ನಿರ್ಮಾಣ ಇಲಾಖೆಯ ಮುಖ್ಯ ಕಾರ್ಯನಿರ್ವಹಣಾ ಇಂಜಿನಿಯರರಿಗೆ ಎಚ್ಚರಿಕೆ ನೀಡಿದೆ ಬುಧವಾರ ಬೆಳಗ್ಗೆ ಸಮಿತಿಯ ಅಧ್ಯಕ್ಷ ಹಾಗೂ ಮಾಜಿ ಶಾಸಕ ಮನೋಹರ್ ಕಿನೇಕರ್ ಮತ್ತು ಯುವ ನಾಯಕ ಎಂ ಚೌಕ್ಲೆ ಅವರ ನೇತೃತ್ವದಲ್ಲಿ ಮೇಲ್ಕಂಡ ಬೇಡಿಕೆಯ ಮನವಿಯನ್ನು ಬೆಳಗಾವಿಯ ಸಾರ್ವಜನಿಕ ಸಾರ್ವಜನಿಕ ನಿರ್ಮಾಣ ಇಲಾಖೆಯ ಕಾರ್ಯನಿರ್ವಹಣಾ ಇಂಜಿನಿಯರ್ ಎಸ್ ಎಸ್ ಸೋಬರ್ಡ್ ಅವರಿಗೆ ಸಲ್ಲಿಸಲಾಯಿತು ಮನವಿಯನ್ನ ಸ್ವೀಕರಿಸಿದ ಇಂಜಿನಿಯರ್ ಸೋಬಟ್ ಗಣೇಶೋತ್ಸವಕ್ಕೂ ಮುನ್ನ ತಾಲೂಕಿನ ಹಾಳಾದ ರಸ್ತೆಗಳ ದುರಸ್ತಿ ಮಾಡಲಾಗುವುದು ಎಂದು ಭರವಸೆ ನೀಡಿದರು ಈ ವರ್ಷದ ಮೇ ಮತ್ತು ಜೂನ್ ತಿಂಗಳಲ್ಲಿ ಸುರಿದ ಭಾರಿ ಮಳೆಯಿಂದ ಬೆಳಗಾವಿ ತಾಲೂಕಿನ ರಸ್ತೆಗಳು ಹೆಚ್ಚಿನ ಪ್ರಮಾಣದಲ್ಲಿ ಹಾನಿಗೊಳಗಾಗಿವೆ ವಿಶೇಷವಾಗಿ ಬೆಳಗಾವಿ ವೆಂಗೂರ್ಲಾ ರಸ್ತೆ ಉಚಿಗಾಂವ್ ಬೆಕ್ಕಿನ್ಕೇರಿ ರಸ್ತೆ ಮಜ್ಜೆ ಸಂತಿ ಬಸ್ವಾಡ್ ರಸ್ತೆ ವಾಗ್ವಾಡೆ ರಸ್ತೆ ಹಾಗೂ ತಾಲೂಕಿನ ಇತರ ಹಲವು ರಸ್ತೆಗಳು

पण त्यामध्ये काही सुधारणा झालेली नाही आहे मग त्या दृष्टीनं निदान पॅचवर तरी गणपती फेस्टिवलची अगोदर करा म्हणजे लोक गणपतीची मूर्ती घेऊन जाताना अडथळे येणार नाहीत कारण सध्या पावसा पावसाचे दिवस असल्या कारणानं खड्ड्यामध्ये पाणी भरलेलं असते आणि तो खड्डा किती आहे हे कळत नाही आणि त्यामुळं त्या, त्या, त्या खड्ड्यात गाडी गेल्यानंतरच ॲक्सिडेंट होऊ शकतात आणि त्यामुळं लोकांच्या जीविताला फार मोठी हानी होतू शकते पण दुर्दैवानं इथल्या त्या भागातले आमदार आणि इतर लोक प्रतिनिधी हे बेळगावच्या बारामध्ये करतो म्हणतात पण बेळगावचे पूर्ण त्यांनी बारा वाजवलेले आहेत त्याच्याबद्दल वाद नाही आणि अशा प्रकारे जर हे रोड गणपती फेस्टिवल रिपेरी केले नाहीत तर मात्र आम्हाला रस्ता रोक किंवा एज्युटेशन घ्यावं लागणार आणि त्याप्रमाणे बंद वाट बघून आम्ही त्या पुढील आंदोलनाची तयारी करत आहोत गणेशोत्सवाच्या पूर्वी ते खड्डे आपण मोजून घेतो असं त्यांनी ह्या ठिकाणी आश्वासन केलेले आहेत त्यानंतर त्या असिस्टंट एक्झ्युकटिव्ह इंजिनिअरने सुद्धा त्या कॉन्ट्रॅक्टरला फोन वगैरे करून ते रस्ते मुजवावेत आणि चांगल्या प्रतीचे काम करावे असे त्यांना त्यांनी वॉर्निंग सुद्धा दिलेली आहे आणि ते करतील आणि ह्याच्या आधी ह्या वर्षभरात ह्या आमच्या महत्वाचा रोड म्हटला तर बाची वेंगुर्ला रोड जो आहे त्या ठिकाणी मोठमोठे अपघात झालेले आहेत त्या ठिकाणी गाडीवर जात असताना पडून जखमी झालेल्या महिला लहान मुलं ही सगळे इन्सिडेंट ह्या गव्हर्नमेंटला माहिती झालेल्या आहेत त्यांनी प्रिकॉशन म्हणून त्याला चांगलं फंड वगैरे सँक्शन केलेलं आहे पण पावसावर त्याची रिपेअर झाली त्यांचं असं उत्तर आहे तर याच्यानंतर ते पॉट अगदी चांगल्या प्रतीच्या क्वालिटीचे चा आम्ही खड्डे भरून घेईन असं आम्हाला त्यांनी आश्वासन दिलेलं आहे आणि त्यांना आम्ही दहा दिवसाचा अल्टिमेट दिलेला आहे नसेल तर परत एकदा आम्ही रस्ता रोको आंदोलन करणार असं आम्ही त्यांना त्या ठिकाणी सांगून आलेलो आहे ಈ ತಿಂಗಳಲ್ಲಿ ಗಣೇಶೋತ್ಸವ ಇರುವುದರಿಂದ ಸಾರ್ವಜನಿಕರು ಹಾಗೂ ಗ್ರಾಮಸ್ಥರಿಗೆ ತೊಂದರೆ ಆಗದಂತೆ ಆಗಸ್ಟ್ ಇಪ್ಪತ್ಮೂರು ಎರಡ್ ಸಾವಿರದ ಇಪ್ಪತ್ತೈದರ ಒಳಗಾಗಿ ಅಂದರೆ ಗಣೇಶೋತ್ಸವಕ್ಕೂ ಮುನ್ನ ರಸ್ತೆಗಳ ದುರಸ್ತಿ ಮಾಡುವುದು ಅಗತ್ಯ ಗಣೇಶೋತ್ಸವಕ್ಕೂ ಮುನ್ನ ತಾಲೂಕಿನ ರಸ್ತೆಗಳ ದುರಸ್ತಿ ಕಾರ್ಯಕ್ಕೆ ಸೂಕ್ತ ಕ್ರಮ ಕೈಗೊಳ್ಳಬೇಕೆಂದು ಮನವಿಯಲ್ಲಿ ಉಲ್ಲೇಖಿಸಲಾಗಿದೆ ಇಲ್ಲದಿದ್ದರೆ ಸಮಿತಿಯು ರಸ್ತಾ ರುಕೋ ಪ್ರತಿಭಟನೆ ನಡೆಸಲಾಗುತ್ತದೆ ಸಮಿತಿ ನಾಯಕ ಆರ್ಯಂ ಚೋಗ್ಲೆ ಅವರು ಸಮಿತಿಯ ಬೇಡಿಕೆ ಕುರಿತು ಸಂಕ್ಷಿಪ್ತ ಮಾಹಿತಿ ನೀಡಿದ್ದು ಸಾರ್ವಜನಿಕ ನಿರ್ಮಾಣ ಇಲಾಖೆಯ ಮುಖ್ಯ ಕಾರ್ಯನಿರ್ವಹಣಾ ಇಂಜಿನಿಯರ್ ಅವರು ಮುಂದಿನ ಹತ್ತು ದಿನಗಳ ಒಳಗಾಗಿ ಗಣೇಶೋತ್ಸವಕ್ಕೂ ಮುನ್ನ ರಸ್ತೆಗಳ ದುರಸ್ತಿ ಮಾಡುವ ಭರವಸೆ ನೀಡಿದ್ದಾರೆ ಎಂದು ತಿಳಿಸಿದರು ಈ ಸಂದರ್ಭದಲ್ಲಿ ಲಕ್ಷ್ಮಣ್ ಹೊನ್ಗೇಕರ್ ರಾಮಚಂದ್ರ ಮೋದ್ಗೇಕರ್ ಆರ್ ಕೆ ಪಾಟೀಲ್ ಅನಿಲ್ ಪಾಟೀಲ್ ಲಕ್ಷ್ಮಣ್ ಪಾಟೀಲ್ ಸಾಗರ್ ಸಾವ್ಗಾಂಕರ್ ನಾರಾಯಣ್ ಸಾವ್ಗಾಂಕರ್ ಕಮಲ್ ಮನೋಡ್ಕರ್ ಮನೋಹರ್ ಮನೋಡ್ಕರ್ ಸೇರಿದಂತೆ ಬೆಳಗಾವಿ ತಾಲೂಕು ಮಹಾರಾಷ್ಟ್ರ ಏಕೀಕರಣ ಸಮಿತಿ ಇತರ ಪದಾಧಿಕಾರಿಗಳು ಹಾಗೂ ಸದಸ್ಯರು ಹಾಜರಾಗಿದ್ದರು ವಿನೋದ್ ಕೋಲ್ಕರ್ ಕೆಎಂಎಂ ಕಾಣಾ ನ್ಯೂಸ್ ಬೆಳಗಾವಿ